ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಈ ಥರದ ಒಂದು frockನ ಹೇಗೆ ಹೊಲಿಯೋದು ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟಿಗೆ ಬಾಡಿ ಪಾರ್ಟ್ನ ಹೊಲಿತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಅರ್ಧ ಮೀಟರ್ ಇರುವ ವೈಟ್ ಬಟ್ಟೆನ ತಗೊಂಡಿದ್ದೀನಿ. ಅದು ಹೇಗೆ ಅಳತೆ ಮಾಡೋದು ಅಂದರೆ, ನಮಗೆ ಎಷ್ಟು ಉದ್ದ ಬೇಕು ಅನ್ನೋದನ್ನ ನೋಡಿ ಇಟ್ಕೋಬೇಕು. ಇದಕ್ಕೆ ಈ ಬಟ್ಟೆ ತುಂಬ ಉದ್ದ ಇರೋದ್ರಿಂದ ನಾನು ಇದೊಂದು 12 ಇಂಚಷ್ಟು ನಾನು ಕಟ್ ಮಾಡಿ ತಗೊತಾ ಇದ್ದೀನಿ. ನನಗೆ 12 ಇಂಚು ಉದ್ದ ಬೇಡ, 8.5 ಸಾಕು. ಆದರೆ ನನಗೆ ಕಟ್ ಮಾಡೋಕ್ಕೆ ಈಸಿ ಆಗಲಿ ಅಂತ ನಾನು 12 ಇಂಚಿಗೆ ಕಟ್ ಮಾಡಿ ತಗೊಂಡಿದ್ದೀನಿ. ಈ ಬಟ್ಟೆನ ನಾಲ್ಕು ಫೋಲ್ಡ್ ಮಾಡಿ ಹಾಕಿದ್ದೀನಿ. ಇವಾಗ ಅದನ್ನ ಅಳತೆ ಮಾಡೋಣ. ನನಗೆ ಎಷ್ಟು ಉದ್ದ ಬೇಕು ಅಂದರೆ, ನನಗೆ ಟೋಟಲಾಗಿ 11.5 ಬೇಕು. ನಾನು ಇದರಲ್ಲಿ ಅಂದರೆ ಅಪ್ಪರ್ ಚೆಸ್ಟಿಂದ ಅಳತೆ ತಗೊಳ್ಳೋದು. ಇವಾಗ ಮೇಲೆ ಶೋಲ್ಡರಿಂದ ಭಾಗ ಸ್ವಲ್ಪ ಬಿಡಬೇಕು, ಒಂದು 2.5 ಬಿಟ್ಬಿಟ್ಟು ಕೆಳಗೆ ಅಳತೆ ಮಾಡುವಾಗ ನನಗೆ 8.5 ಸಿಗುತ್ತೆ. 8.5ಗೆ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಅಗಲ ಮಾರ್ಕ್ ಮಾಡಬೇಕು. ನಮ್ಮ ಚೆಸ್ಟ್ ಅಗಲ ಎಷ್ಟು ಸಿಗುತ್ತೆ ಅದಕ್ಕೆ ಒಂದು 3 ಅಥವಾ 4 ಇಂಚಿನ ಜಾಸ್ತಿ ಮಾಡಿ ಮಾರ್ಕ್ ಮಾಡಬೇಕು. ನಂಗೆ 14 ಸಾಕು. ಉದ್ದ 8.5, ಅದೇ ಥರ ಅಗಲ ಬಂದುಬಿಟ್ಟು 14. ಅದ್ರ ಕೆಳಗೆ 8.5ಗೆ ನಾವು ಮಾರ್ಕ್ ಮಾಡಿ ಒಂಥರ ಬಾಕ್ಸ್ ಥರ ಹಾಕಬೇಕು. ಆವಾಗ ನಮಗೆ ಹಾರ್ಮ್ ಹೋಲ್ ಈಸಿಯಾಗಿ ಕಟ್ ಮಾಡ್ಬೋದು. ಇವಾಗ ನಾನು ಹಾರ್ಮ್ ಹೋಲ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾರ್ಮ್ ಹೋಲು ನಮಗೆ ಬೇಕಾಗಿರೋದು 5.5. ಅದ್ರ ಮೇಲೆ ಒಂದು 2 ಇಂಚನ್ನ ಬಿಟ್ಬಿಟ್ಟು ಕೆಳಗೆ ಮಾರ್ಕ್ ಮಾಡಬೇಕು. 5.5ಗೆ ಮಾರ್ಕ್ ಮಾಡಬೇಕು. ಆಮೇಲೆ ಮುಂದಕ್ಕೆ ಒಂದು 2 ಇಂಚ್ ಗೆರೆ ಹಾಕಿಬಿಟ್ಟು ಅದನ್ನ ಮಾರ್ಕ್ ಮಾಡಬೇಕು ರೌಂಡ್ ಶೇಪಲ್ಲಿ. ನಾನು ಯಾಕೆ ಮೇಲೆ 2 ಇಂಚ್ ಬಿಟ್ಟಿದ್ದು ಅಂದರೆ, ನಿಮಗೆ ಇದು ಸ್ಟಿಚ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಯಾಕೆ ಆ ಥರ ಮಾಡಿದ್ದೀನಿ ಅಂತ. ಇವಾಗ ಇದನ್ನ ಈ ಥರ ಶೇಪ್ ಮಾಡಬೇಕು. ಕೆಳಗೆ ಮತ್ತು ಮೇಲೆ ಅದೇ ಥರ ಶೇಪ್ ಮಾಡಿಬಿಟ್ಟು ಕಟ್ ಮಾಡಬೇಕು. ಇಲ್ಲ ಸ್ಟ್ರೈಟ್ ಕೆಳಗೆ ಮಾತ್ರ ಸ್ಟ್ರೈಟಾಗೂ ಕಟ್ ಮಾಡ್ಬೋದು. ಇವಾಗ ಕಂಪ್ಲೀಟಾಗಿ ಮಾರ್ಕ್ ಆಗಿದೆ. ನಾನು ಎಷ್ಟು ಇವಾಗ ಮಾರ್ಕ್ ಮಾಡಿದ್ದು ಹೇಗೆ, ಫೋಲ್ಡ್ ಮಾಡಿದ್ದು ಹೇಗೆ ಅಂತ ಇನ್ನೊಂದು ಸಲ ತೋರಿಸ್ತೀನಿ. ನಾವು ಮಾರ್ಕ್ ಮಾಡಿದ್ದ ಫೋಲ್ಡ್ ಮಾಡಿದ ಮೇಲೆ 2 ಭಾಗ ಮಡಚಿರಬೇಕು, ಈ ಸೈಡಿಗೆ ಅದು ಓಪನ್ ಇರಬೇಕು. ಆಮೇಲೆ ಮೇಲಿಂದ ಕೆಳಗೆ 8.5, ಅಂದರೆ ನಾನು ಮೇಲೆ 2.5 ಬಿಟ್ಟಿದ್ದೀನಲ್ವ, 2.5 ಇಂಚು ಬಿಟ್ಟು ಬಿಟ್ಟು ಕೆಳಗೆ 8.5 ಸಿಕ್ಕಿದೆ. ಅದು ನಮ್ಮ ಉದ್ದ, ಎಷ್ಟು ಉದ್ದ ಬೇಕು ಅನ್ನೋದು. ಆಮೇಲೆ ಅಗಲ ಬಂದುಬಿಟ್ಟು ನಾನು ಹೇಳೋದ್ನಲ್ಲ, ನಮ್ಮ ಚೆಸ್ಟ್ ಸೈಡಿಗಿಂತ ಒಂದು 3 ಅಥವಾ 4 ಇಂಚು ಜಾಸ್ತಿ ಅಂತ. ಅದಾದಮೇಲೆ ನಮ್ಮ ಅದೇ ಸೇಮ್ ಉದ್ದ ಈ ಕಡೆ ಸೈಡು ಇಡಬೇಕು 8.5. ಅದಾದಮೇಲೆ ಹಾರ್ಮ್ ಹೋಲ್ ಬಂದುಬಿಟ್ಟು 5.5, ಮೇಲೆ 2 ಇಂಚ್ ಬಿಟ್ಬಿಟ್ಟು ನೋಡುವಾಗ 3.5 ಸಿಗುತ್ತೆ. ಆಮೇಲೆ ಈ ಥರ ಗೆರೆ ಹಾಕ್ಬಿಟ್ಟು ಶೇಪ್ ಮಾಡಬೇಕು ಹಾರ್ಮ್ ಹೋಲ್ನ. ಆಮೇಲೆ ಅಲ್ಲಿ ಗೆರೆ ಹಾಕಿರೋ ಭಾಗದಲ್ಲಿ ನಾವು ಇದನ್ನು ಕಟ್ ಮಾಡಬೇಕು.
ಓಕೆ ಫ್ರೆಂಡ್ಸ್, ನಾನು ಇವಾಗ ಇದನ್ನ ಕಟ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ಲೀವ್ಸ್ನ ಹೊಲಿಬೇಕು. ಅದಕ್ಕೋಸ್ಕರ ಸ್ಲೀವ್ಸ್ ಕಟ್ ಮಾಡೋಕ್ಕೋಸ್ಕರ ನಾನು ಇದೇ ಥರ ಒಂದು ಬಟ್ಟೆನ 4 ಫೋಲ್ಡಾಗಿ ಮಡಚ್ತಾ ಇದ್ದೀನಿ. 4 ಫೋಲ್ಡಾಗಿ ಮಡಚಿದ ಮೇಲೆ ಅದ್ರ ಓಪನ್ ಇರೋ ಭಾಗದಲ್ಲಿ ನಮಗೆ ಅದಕ್ಕೆ ಎಷ್ಟು ನಮ್ಮ ಕೈ ಎಷ್ಟು ಉದ್ದ ಬೇಕು ಅನ್ನೋದನ್ನ ಮಾರ್ಕ್ ಮಾಡೋಣ. ಸ್ಲೀವ್ಸಿಗೆ ಎಷ್ಟು ಉದ್ದ ಬೇಕು ಅನ್ನೋದನ್ನ ನೋಡೋಣ. ನಾನು ಇದಕ್ಕೆ 5.5 ಇಡ್ತಾ ಇದ್ದೀನಿ. ಆಮೇಲೆ ಒಂದು ಎಕ್ಸ್ಟ್ರಾ 5 ಇಂಚನ್ನ ನಾವು ಮಾರ್ಕ್ ಮಾಡಬೇಕು. ಆಮೇಲೆ ಅಲ್ಲಿಂದ ನಾವು ಇದು ಹಾರ್ಮ್ ಹೋಲ್ ಕಟ್ ಮಾಡಿರ್ತೀವಲ್ಲ, ಅದು ಆ ಬಟ್ಟೆನ ಇಟ್ಬಿಟ್ಟು ಇಲ್ಲಿಗೆ ಮಾರ್ಕ್ ಮಾಡಿ ಶೇಪ್ ಮಾಡ್ಬೋದು. ಇಲ್ಲ ಅಂದರೆ 4 ಇಂಚು ಎಕ್ಸ್ಟ್ರಾ ಹಾರ್ಮ್ ಹೋಲ್ನ ನಾವು ಇದು ಮಾಡಿಬಿಟ್ಟು ಶೇಪ್ ಮಾಡ್ಬೋದು. ಆಮೇಲೆ ಇದೇ ಥರ ಕಟ್ ಮಾಡಿ ತಗೋಬೇಕು. ಆಮೇಲೆ ಲೈನಿಂಗ್ನ ಕಟ್ ಮಾಡಬೇಕು. ಇವಾಗ ಒಳ್ಳೆ ಬಟ್ಟೆನ ಮತ್ತು ಲೈನಿಂಗ್ ಬಟ್ಟೆನ ಸೇರಿಸಿ ಇಡ್ತಾ ಇದ್ದೀನಿ. ಆಮೇಲೆ ಮೇಲೆ ಹೆಜ್ಜೆಯಲ್ಲಿ ಫುಲ್ಲು ಒಂದು ಸಲ ಸ್ಟಿಚ್ ಹಾಕಬೇಕು. ಫುಲ್ಲು ಒಂದು ಸಲ ಸ್ಟಿಚ್ ಹಾಕಿದ್ಮೇಲೆ ಇದೇ ಥರ ಮಡಚಿ ಹೊಲಿಯೋ ಅವಶ್ಯಕತೆ ಇಲ್ಲ, ಹಾಗೆಯೇ ಸ್ಟಿಚ್ ಮಾಡಬೇಕು. ಅದಾದಮೇಲೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು. ಈ ಸ್ಲೀವ್ಸ್ನ ಇದೇ ಥರ 4 ಭಾಗಕ್ಕೂ ನಾವು ಸ್ಟಿಚ್ ಮಾಡಬೇಕು. ಆಮೇಲೆ ಈ ಸ್ಲೀವ್ಸ್ನು ಮತ್ತು ಅಪ್ಪರ್ ಚೆಸ್ಟನ್ನ ಭಾಗನ ಇದೇ ಥರ ಮಡಚಿ ಹೊಲಿಬೇಕು, ಒಂದು ಅರ್ಧ ಇಂಚು. ಇದು ನಾನು ಹೇಳೋಕ್ಕೆ ಮರ್ತೋಯ್ತು. 2.5 ಇಂಚಷ್ಟು ನಾವು ಫ್ರಂಟ್ ಭಾಗನ ಕಟ್ ಮಾಡಿಬಿಟ್ಟು ಈ ಥರ ಬಟ್ಟೆ ಇಟ್ಟು ಹಿಂದಕ್ಕೆ ಫೋಲ್ಡ್ ಮಾಡಿ ಹೊಲಿಬೇಕು. ಆಮೇಲೆ ಒಂದು ಬಟ್ಟೆಯಲ್ಲೇ ನಾವು ಒಂದು ಥ್ರೆಡ್ನ ಮಾಡಬೇಕು. ಈ ಥರ ಬಳ್ಳಿ ಮಾಡಿಬಿಟ್ಟು ಒಂದು ಸೈಡಲ್ಲಿ ಈ ಥರ ಗುಚ್ಚನ್ನ ಹಾಕಬೇಕು. ಆಮೇಲೆ ಇನ್ನೊಂದು ಸೈಡಲ್ಲಿ ಸೇಫ್ಟಿ ಪಿನ್ನಿಂದ ಅದು ಇನ್ಸರ್ಟ್ ಮಾಡಿಬಿಟ್ಟು ನಾವು ಅದನ್ನ ಪೋಣಿಸ್ಬೇಕು. ಇವಾಗ ಸ್ಲೀವ್ಸಿಗೆ ನಾನು ಎಲಾಸ್ಟಿಕ್ನ ಇಡ್ತಾ ಇದ್ದೀನಿ. ಇದು ನಾನು 9 ಇಂಚ್ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ತಗೊಳ್ಳಿ. ಈ ಥರ ಸ್ಲೀವ್ಸಿನ ಸೈಡಲ್ಲಿ ಒಂದು 2 ಫೋಲ್ಡ್ ಮಾಡಿಬಿಟ್ಟು ಒಳಗೆ ಇದು ಎಲಾಸ್ಟಿಕ್ನ ಇಟ್ಟು ಹೊಲಿಬೇಕು. ಇವಾಗ ನೋಡಿ, ಇದು ನಾನು ಪೋಣಿಸಿದ್ದೀನಿ. ಇದು ಪೋಣಿಸ್ಬಿಟ್ಟು ನಮಗೆ ಇದು ಆ ಫ್ಲೀಟ್ಸ್ನೆಲ್ಲ ನಾವು ಚೆನ್ನಾಗಿ ಅಡ್ಜಸ್ಟ್ ಮಾಡಿ ಹಾಕಬೇಕು. ಇವಾಗ ಸ್ಲೀವ್ಸಿಗೆ ನಾನು ಎಲಾಸ್ಟಿಕ್ ಇಟ್ಟು ಹೊಲಿತಾ ಇದ್ದೀನಿ. ಇವಾಗ ಸ್ಲೀವ್ಸಿಗೆ ಎಲಾಸ್ಟಿಕ್ ಇಟ್ಟಿದ್ದೀನಿ. ಇನ್ನು ಇದನ್ನು ಕರೆಕ್ಟ್ ಮಾಡಿಬಿಟ್ಟು ಸ್ಲೀವ್ಸಿಂದ ಕೆಳಗೆ ತನಕ ಕರೆಕ್ಟಾಗಿ ಹೊಲಿಬೇಕು. ನಾನು ಇದು ಸ್ಟ್ರೈಟಾಗಿ ಕಟ್ ಮಾಡಿರೋದು. ನೀವು ಆ ಥರ ನಾನು ಶೇಪ್ ಹೇಳಿದ್ನಲ್ಲ ಅದೇ ಥರ ಕಟ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನು ಅದ್ರ ಕೆಳಗೆ ಪ್ಲೇಟ್ಸ್ನ ಅಡ್ಜಸ್ಟ್ ಮಾಡಿ ಇಟ್ಟು ಹೊಲಿಬೋದು. ಇಲ್ಲ ಅಂತಂದರೆ ನಾವು ಎಲಾಸ್ಟಿಕ್ ಇಟ್ಟರು ಕರೆಕ್ಟಾಗಿ ಬರುತ್ತೆ. ಬಾಟಮ್ ಪಾರ್ಟ್ ಹೊಲಿಯೋಕ್ಕೋಸ್ಕರ ನಾನು ಮೆರೂನ್ ಕಲರ್ ಬಟ್ಟೆ ತಗೊಂಡಿದ್ದೀನಿ. ಇದನ್ನ ಸಣ್ಣಕ್ಕೆ ಇದೇ ಥರ ಫೋಲ್ಡ್ ಮಾಡಿ ಬೇಕಾದರೆ ಹೊಲಿಬೋದು. ಇಲ್ಲ ಅಂತಂದರೆ ಇದೇ ಥರ ದೊಡ್ಡ ಸ್ಟಿಚ್ ಹಾಕಿಬಿಟ್ಟು ಈ ಥರ ಅದು ಥ್ರೆಡ್ನ ಈ ಥರ ಹೇಳಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಎಲಾಸ್ಟಿಕ್ ಸಹ ಇಡ್ಬೋದು, ನಿಮಗೆ ಯಾವ್ದು ಇಷ್ಟ ಆ ಥರ. ಇಲ್ಲ ಅಂದರೆ ನಮಗೆ ಫ್ರಿಲ್ ಇಟ್ಟು ಹೊಲಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಇಷ್ಟ ಆ ಥರ ಮಾಡ್ಬೋದು.
ನಿಮಗೆ ಇದೇ ಥರ ಪ್ಲೀಟ್ಸ್ ಮಾಡೋಕ್ಕೆ ಕಷ್ಟ ಅಂತಂದರೆ ನೀವು ಇದೇ ಥರ ಎಲಾಸ್ಟಿಕ್ನ ಹಿಡಿ. ಓಕೆ, ಇವಾಗ ನಾನು ಬಾಡಿ ಪಾರ್ಟ್ನ ಸ್ಟಿಚ್ ಮಾಡಿದ್ದೀನಿ. ನಾನು ಕೆಳಗೆ ಎಲಾಸ್ಟಿಕ್ ಇಟ್ಟಿಲ್ಲ, ನಾನು ಕೆಳಗೆ ಇದೇ ಥರ ಸಣ್ಣಕ್ಕೆ ಸ್ಟಿಚ್ ಮಾಡಿದ್ದೀನಿ. ಅದರಿಂದ ಸ್ವಲ್ಪ ಆ ಥರ ಕಾಣ್ತಾ ಇರೋದು. ಎಲಾಸ್ಟಿಕ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಓಕೆ, ಇವಾಗ ನಾವು ಅದನ್ನ ಕರೆಕ್ಟಾಗಿ ಫೋಲ್ಡಿಂಗ್ಸ್ ಎಲ್ಲ ಸರಿ ಮಾಡಿಬಿಟ್ಟು ಬಾಟಮ್ ಪಾರ್ಟ್ನ ಅದಕ್ಕೆ ಅಡ್ಜಸ್ಟ್ ಮಾಡಬೇಕು. ಇವಾಗ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಈ ಥರ ಬಾಟಮ್ ಪಾರ್ಟ್ನ ಅಡ್ಜಸ್ಟ್ ಮಾಡಿದ್ರೆ ಸಾಕು. ಇದೇ ಥರದ ವೀಡಿಯೋಸ್ಗೋಸ್ಕರ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ಥರ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you.